ನಮಸ್ಕಾರ ಗುರುವೆ. ಭಾರತದ ಐಟಿ ಹುಡುಗರು ಅದೆಂತ ಶಸ್ತ್ರಾಸ್ತ್ರವನ್ನು ಕಂಡುಹಿಡಿದಾರೆ ಅಂತ ನಿಮ್ಗೆ ಏನಾದ್ರು ಗೊತ್ತಾ? ಅಮೆರಿಕ ಮತ್ತು ಇಸ್ರೇಲ್ ದೇಶಗಳು ಯೋಚನೆ ಮಾಡುವಂತಾಗಿದೆ ಇವಾಗ. ಇದೇನಾದ್ರೂ ಪಹಲ್ಗಾಮ್ ಘಟನೆ ನಡೀತಲ್ಲ, ಅದಕ್ಕಿಂತ ಮುಂಚೆ ನಮಗೆ ಏನಾದ್ರೂ ಸಿಕ್ಕಿದಿದ್ರೆ ಆಪರೇಷನ್ ಸಿಂಧೂರ್ ಸಮಯದಲ್ಲಿ ಇದು ಒಂದೇ ಶಸ್ತ್ರಾಸ್ತ್ರ ಏಕಾಂಗಿಯಾಗಿ ಎಲ್ಲಾ ಆಟವನ್ನ ಮುಗಿಸ್ಬಿಡ್ತಾ ಇತ್ತು ಅಂತ ಮೋದಿಜಿಯವರು ಸಹಿತ ಯೋಚನೆ ಮಾಡ್ತಾ ಇದ್ದಾರೆ. ಭಾರತದಲ್ಲಿ ತಯಾರಾದಂತಹ ಪವರ್ ಬೇಟೆಗಾರ ಶತ್ರುವಿನ ಡ್ರೋನ್ಗಳನ್ನು ಹುಡುಕಿ ಹುಡುಕಿ ಸರ್ವನಾಶ ಮಾಡುತ್ತೆ. ಹೌದು ಗುರುವೆ, ಭಾರತದ ನೆಲದಿಂದ ಒಂದು ಪ್ರಚಂಡ ತಂತ್ರಜ್ಞಾನ ಜನಿಸಿದೆ ಅಂತಾನೆ ಹೇಳ್ಬೋದು. ಇದು ಮುಂಬರುವ ಕಾಲದಲ್ಲಿ ಏರ್ ಸ್ಟ್ರೈಕ್ ಯುದ್ಧದ ಎಲ್ಲಾ ಸಮೀಕರಣಗಳನ್ನ ಬದಲಾಯಿಸುತ್ತೆ ಅಂತ ಹೇಳಲಾಗ್ತಾ ಇದೆ. ಯೋಚಿಸಿ, ಒಂದು ಸ್ವಾಯತ್ತ ಬೇಟೆಗಾರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಹೊಂದಿರುವಂತದ್ದು, ಇದನ್ನ ಯಾರ ನಿರ್ವಹಣೆಯೂ ಮಾಡುವಂತಿಲ್ಲ ಮತ್ತು ಇದಕ್ಕೆ ಯಾರ ಆಜ್ಞೆನೂ ಬೇಕಾಗಿಲ್ಲ. ಇದು ತನ್ನದೇ ಆದ ಬುದ್ಧಿಶಕ್ತಿಯಿಂದ ಶತ್ರುವಿನ ಪ್ರತಿಯೊಂದು ಚಲನವಲನಗಳನ್ನ ಅರ್ಥ ಮಾಡಿಕೊಂಡು ಶತ್ರುವಿನ ಹಿಂದೆ ಬೆನ್ನಟ್ಟಿ ಕಣ್ಣು ಮಿಟುಕುವಷ್ಟರಲ್ಲಿ ಹೊರಡೆದುರುಳಿಸುತ್ತೆ. ಇದನ್ನ ಹಾರ್ಡ್ ಕಿಲ್ಲರ್ ತಂತ್ರಜ್ಞಾನ ಅಂತ ಕರೀತಾರೆ. ಅಂದ್ರೆ ಶತ್ರುವಿನ ಎಕ್ಸಿಸ್ಟ್ ಅನ್ನೇ ಅಳಿಸಿ ಹಾಕುತ್ತೆ. ಇದು ಸಾಮಾನ್ಯ ಶಸ್ತ್ರವಲ್ಲ, ಇದು ಭಾರತ ನಿರ್ಮಿಸಿದಂತಹ ಸ್ವದೇಶಿ ಕವಚ ಅಂತಾನೆ ಹೇಳ್ಬೋದು. ಈ ವ್ಯವಸ್ಥೆ ಶತ್ರುವಿನ ಅತ್ಯಂತ ಚಾತುರ್ಯ ಮತ್ತು ಉನ್ನತ ಡ್ರೋನ್ಗಳನ್ನ ಸಹಿತ ಹೊಡೆದುರುಳಿಸುವಂತ ಶಕ್ತಿ ಹೊಂದಿದೆ. ಅತ್ಯಂತ ಮುಖ್ಯವಾದ ವಿಷಯ ಅಂತಂದ್ರೆ ಇದು ಒಮ್ಮೆ ಬಳಸುವಂತ ಶಸ್ತ್ರವಲ್ಲ. ಅಂದ್ರೆ ಇದು ಕಾರ್ಯವನ್ನ ಪೂರ್ಣಗೊಳಿಸಿದ ನಂತರ ಮತ್ತೆ ತನ್ನ ಅಡ್ಡೆಗೆ ಬಂದು ಮತ್ತೆ ಮುಂದಿನ ಕಾರ್ಯಕ್ಕೆ ಸಿದ್ಧ ಆಗುತ್ತೆ. ಅಂದ ಹಾಗೆ ಇಂಥ ಶಸ್ತ್ರವನ್ನು ಯಾರು ನಿರ್ಮಿಸಿದ್ರು, ಇದರ ಮಹತ್ವ ಏನು, ಈ ಎಲ್ಲ ವಿಷಯಗಳನ್ನ ಈ ವಿಡಿಯೋದಲ್ಲಿ ವಿವರವಾಗಿ ತಿಳಿಸ್ತೇನೆ. ಈ ವಿಡಿಯೋನ ಕೊನೆ ತನಕ ನೋಡಿ ಮತ್ತೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗಾದ್ರೆ ವಿಶ್ವದ ರಕ್ಷಣಾ ಕ್ಷೇತ್ರದಲ್ಲಿ ಸಂಚಲನ ಉಂಟು ಮಾಡಿರುವಂತಹ ವಿಶೇಷವಾದ ಶಸ್ತ್ರದ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಇದ್ಯಾವುದೋ ವಿದೇಶಿ ತಂತ್ರಜ್ಞಾನ ಅಂತ ತಿಳ್ಕೊಬೇಡಿ. ಭಾರತದಲ್ಲಿನ ಗುರುಗ್ರಾಮದ ಒಂದು ಸಣ್ಣ ಡೀಪ್ ಟೆಕ್ ಸ್ಟಾರ್ಟ್ಅಪ್ ಕಂಪನಿ ಆದಂತಹ ಶಾರನ್ ಶಕ್ತಿ ನಿರ್ಮಿಸಿದಂತಹ ಕ್ರಾಂತಿಕಾರಿ ವ್ಯವಸ್ಥೆ. ಇದಕ್ಕೆ ವಜ್ರ ಅಂತ ಹೆಸರಿಟ್ಟಿದ್ದಾರೆ. ಹೌದು, ಇದರ ಹೆಸರಂತೆ ಇದರ ಕಾರ್ಯವು ಶತ್ರುವಿನ ಮೇಲೆ ವಜ್ರ ತರ ಹಲ್ಲೆ ಮಾಡುತ್ತೆ. ಜುಲೈ 3, 2025ರಂದು ಈ ವ್ಯವಸ್ಥೆಯನ್ನು ಜಗತ್ತಿನ ಮುಂದೆ ಇಡಲಾಯಿತು. ಇದು ಹೊಸ ಭಾರತದ ಘೋಷಣೆಯಾಗಿದೆ. ಇದು ಈಗ ರಕ್ಷಣಾ ತಂತ್ರಜ್ಞಾನದ ಇತರ ದೇಶಗಳ ಮೇಲೆ ನಮ್ಮ ಭಾರತ ಎಷ್ಟೊಂದು ಅವಲಂಬನೆ ಆಗಿದೆಯೋ ಅದನ್ನು ತಪ್ಪಿಸೋಕೆ ಮಾಡಿದಂತಹ ಹೊಸ ತಂತ್ರಜ್ಞಾನ. ಇದು ಭಾರತದ ರಕ್ಷಣೆ ಮಾತ್ರವಲ್ಲದೆ ಜಗತ್ತಿನ ರಕ್ಷಣಾ ತಂತ್ರಜ್ಞಾನದ ಹೊಸ ಕೇಂದ್ರವಾಗಿ ಘೋಷಿಸುವ ಪರಿಸ್ಥಿತಿಯಲ್ಲಿದೆ. ಅಷ್ಟೊಂದು ಉನ್ನತವಾಗಿದೆ. ಈಗ ನೀವು ಯೋಚಿಸ್ತಾ ಇರಬಹುದು, ಇದರಲ್ಲೇನಂತ ವಿಶೇಷತೆ ಇದೆಯಪ್ಪ ಅಂತ. ಡ್ರೋನ್ಗಳನ್ನ ಹೊಡೆದಾಕೋದಕ್ಕೆ ಹಿಂದಿನ ಕಾಲದಿಂದಲೂ ಟೆಕ್ನಾಲಜಿ ಇದೆ. ಆದ್ರೆ ಈ ವಿಷಯದಲ್ಲಿ ಆಟ ಚೇಂಜ್ ಆಗುತ್ತೆ. ಈಗಾಗಲೇ ಬಹುತೇಕ ದೇಶಗಳು ಬಳಸುವಂತ ತಂತ್ರಜ್ಞಾನವನ್ನ ಸಾಫ್ಟ್ ಕಿಲ್ ಅಂತ ಕರೀತಾರೆ. ಆದ್ರೆ ಶತ್ರುವಿನ ಡ್ರೋನ್ಗೆ ಎಲೆಕ್ಟ್ರಾನಿಕ್ ಸಿಗ್ನಲ್ ಗಳನ್ನ ಕಳಿಸೋದು, ಅದರ ಮಾರ್ಗವನ್ನ ತಪ್ಪಿಸೋದು, ಅಥವಾ ಅದನ್ನ ಜಾಮ್ ಮಾಡೋದು, ಅಥವಾ ಅದರ GPS ವ್ಯವಸ್ಥೆಯನ್ನ ಹ್ಯಾಕ್ ಮಾಡೋದು, ಇದೆಲ್ಲ ಈ ಸಾಫ್ಟ್ ಸ್ಕಿಲ್ ಅಲ್ಲಿ ಬರುತ್ತೆ. ಅಂದಾಗೆ ಚೀನಾ ಮತ್ತು ಪಾಕಿಸ್ತಾನದ ದೇಶಗಳು ಈಗಾಗಲೇ ಇಂಟೆಲಿಜೆಂಟ್ ವ್ಯವಸ್ಥೆಯನ್ನು ಹೊಂದಿವೆ. ಅವರ ಡ್ರೋನ್ಗಳು ಉನ್ನತ ನೇವಿಗೇಷನ್ ಸಿಸ್ಟಮ್ ಅನ್ನು ಹೊಂದಿವೆ. ಅಲ್ಲಿ ಕೆಲವೊಮ್ಮೆ ಜಾಮಿಂಗ್ ಅಥವಾ ಸ್ನೂಪಿಂಗ್ ಪರಿಣಾಮ ಆಗುವುದಿಲ್ಲ. ಇದರಲ್ಲಿ ಇವಾಗ ಬರೋದು ವಜ್ರ. ವಜ್ರ ಏನ್ ಮಾಡುತ್ತೆ, ಶತ್ರುವಿನೊಂದಿಗೆ ಸಾಫ್ಟ್ ಆಗಿ ಮಾತಾಡೋದಿಲ್ಲ, ಇದು ನೇರವಾಗಿ ಹೊಡೆಯುತ್ತೆ. ಇದನ್ನ ಕೈನೆಟಿಕ್ ಕಿಲ್ ಅಥವಾ ಹಾರ್ಡ್ ಕಿಲ್ ಅಂತ ಕರೀತಾರೆ. ಅಂದ್ರೆ ಶತ್ರುವನ್ನ ಫಿಸಿಕಲಿ ನಾಶ ಮಾಡುತ್ತೆ. ನೆಲದ ಮೇಲೆ ಇರುವ ರೆಡಾರ್ ಅಥವಾ ಕ್ಯಾಮೆರಾಗಳು ಶತ್ರುವಿನ ಡ್ರೋನ್ಗಳ ಪ್ರವೇಶದ ಬಗ್ಗೆ ಮಾಹಿತಿ ಕೊಡುತ್ತೆ. ವಜ್ರ ತನ್ನ ವಿಶೇಷ ಹ್ಯಾಂಗರ್ ನಿಂದ ಚಿರತೆಯ ವೇಗದಲ್ಲಿ ಲಾಂಚ್ ಆಗಿ ತನ್ನ ಸೆನ್ಸಾರ್ಗಳು ಮತ್ತು ನ್ಯೂರಲ್ ನೆಟ್ವರ್ಕ್ ಗಳನ್ನು ಬಳಸಿ ಶತ್ರುವನ್ನ ಗುರುತಿಸುತ್ತೆ. ಅದಾದ್ಮೇಲೆ ಲಾಕ್ ಮಾಡುತ್ತೆ. ಲಾಕ್ ಮಾಡಿದ ತಕ್ಷಣ ಫೈರ್ ಮಾಡಕ್ ಶುರು ಮಾಡುತ್ತೆ ಅಥವಾ ಅಟ್ಯಾಕ್ ಮಾಡಕ್ ಶುರು ಮಾಡುತ್ತೆ. ಇದನ್ನ ಭಾರತವನ್ನು ಚೀನಾದೊಂದಿಗೆ ಇರುವಂತಹ ಲೈನ್ ಆಫ್ ಆಕ್ಷನ್ ಕಂಟ್ರೋಲ್ ಮತ್ತು ಪಾಕಿಸ್ತಾನದೊಂದಿಗೆ ಇರುವಂತಹ ಲೈನ್ ಆಫ್ ಕಂಟ್ರೋಲ್ ನಲ್ಲಿ ಡೆಪ್ಲಾಯ್ ಮಾಡಿದ್ರೆ ಕಲ್ಪನೆಗೂ ಮೀರಿದ ಸುರಕ್ಷತೆ ನಮಗೆ ಸಿಗುತ್ತೆ. ವಜ್ರದ ಅತ್ಯಂತ ದೊಡ್ಡ ಶಕ್ತಿ ಮತ್ತೊಂದೇನೆಂದ್ರೆ ಇದು ಸಂಪೂರ್ಣವಾಗಿ ಸ್ವದೇಶಿಯಾಗಿದೆ. ಇದರ ನಿಯಂತ್ರಣ, ಸಾಫ್ಟ್ವೇರ್, ಎಲೆಕ್ಟ್ರಾನಿಕ್ಸ್ ವ್ಯವಸ್ಥೆ, ಸೆನ್ಸಾರ್ಗಳು ಮತ್ತು ಅತ್ಯಂತ ಮುಖ್ಯವಾಗಿ ಇದರ AI technology, ಇದೆಲ್ಲವನ್ನ ಭಾರತೀಯ ಇಂಜಿನಿಯರ್ಗಳು ಭಾರತದಲ್ಲಿಯೇ ತಯಾರಿಸಿದ್ದಾರೆ. ಇದು ಆತ್ಮನಿರ್ಭರ ಭಾರತಕ್ಕೆ ಹೊಸ ಉದಾಹರಣೆ ಅಂತ ಹೇಳ್ಬೋದು. ಇದರ ಬ್ರೈನ್ ಬಗ್ಗೆ ಮಾತಾಡೋದಾದ್ರೆ ಪ್ರೊಪ್ರೈಟರಿ ಆಟೋನಮಿ ಎಂಜಿನ್ ಶಾರಂಗ್ ಶಕ್ತಿ ಸ್ವಂತ ರೂಪಿಸಿದ ಮಾರ್ಗದರ್ಶನ ಮತ್ತು ನಿಯಂತ್ರಣ ವ್ಯವಸ್ಥೆ ಆಗಿದೆ. ಶಾರಂಗ್ ಶಕ್ತಿ ಅಂತಂದ್ರೆ ಸ್ಟಾರ್ಟ್ಅಪ್ ಕಂಪನಿ ಹೆಸರು. ಇದು ವೇಗವಾಗಿ ಕತ್ತಲಲ್ಲಿರುವಂತಹ ಈ ಡ್ರೋನ್ಗಳನ್ನು ಸಹಿತ ಎಲ್ಲಾ ರೀತಿಯ ಹವಾಮಾನವೂ ಸಹಿತ ಉಪಯೋಗವಾಗುತ್ತೆ. ನಂತರ ಇದರ ಕ್ಯಾಮೆರಾ ಬಗ್ಗೆ ಮಾತಾಡಬೇಕಾದ್ರೆ ಈ ವಜ್ರ ಶತ್ರುವಿನ 50ರಿಂದ 100 ಮೀಟರ್ ವ್ಯಾಪ್ತಿ ಒಳಗೆ ಹೋದಾಗ ಎಲೆಕ್ಟ್ರೋ ಆಪ್ಟಿಕಲ್ ಇನ್ಫ್ರಾರೆಡ್ ಸೆನ್ಸಾರ್ ಗಳನ್ನ ಆಕ್ಟಿವೇಟ್ ಮಾಡುತ್ತೆ. ಇದೊಂದು ಸೂಪರ್ ಮಾಡರ್ನ್ ಕ್ಯಾಮೆರಾಗಳಾಗಿದೆ. ದಿನದ ಬೆಳಕಿನಿಂದ ಹಿಡಿದು ಕತ್ತಲಲ್ಲಿಯೂ ಸಹಿತ ಶತ್ರುವಿನ ಸ್ಪಷ್ಟವಾಗಿ ನೋಡುತ್ತೆ. ಈ ಕ್ಯಾಮೆರಾಗಳಿಂದ ಪಡೆದಂತ ಚಿತ್ರಗಳನ್ನ ಇದು AI brain ಕಳಿಸುತ್ತೆ. ಈ AIಗೆ ಸಾವಿರಾರು ವಿಭಿನ್ನ ರೀತಿಯ ಡ್ರೋನ್ಗಳ ಫೋಟೋಗಳಿಂದ ತರಬೇತಿ ನೀಡಲಾಗಿರುತ್ತೆ. ಇದರಿಂದ ಸ್ನೇಹಿತ ಮತ್ತು ಶತ್ರುವಿನ ಡ್ರೋನ್ಗಳನ್ನ ಸ್ವಂತವಾಗಿ ವ್ಯತ್ಯಾಸ ಮಾಡುತ್ತೆ. ಒಂದು ಸತಿ ಗುರಿ ಇಟ್ಟಾದ್ಮೇಲೆ ಅದನ್ನ ಮಿಸ್ ಮಾಡೋದೇ ಇಲ್ಲ. ಈಗ ಇದರ ಅತ್ಯಂತ ಪ್ರಮುಖ ವೈಶಿಷ್ಟ್ಯವಾದಂತಹ ಹಾರ್ಡ್ ಕಿಲ್ ಮತ್ತು ನಂತರ ಮರಳುವಿಕೆಯ ಬಗ್ಗೆ ಮಾತಾಡೋಣ ಬನ್ನಿ. ವಜ್ರ ಶತ್ರುವಿನ ಡ್ರೋನ್ಗಳನ್ನ ಹೊಡೆದು ಹಾಕಿದ್ದಂತ ತನ್ನನ್ನು ತಾನು ಹೇಗೆ ರಕ್ಷಿಸಿಕೊಳ್ಳುತ್ತೆ ಅಂತ ನಿಮಗೂ ಅನಿಸ್ತಾ ಇದೆಯಲ್ವಾ? ಇಲ್ಲೇ ನಮ್ಮ ಇಂಜಿನಿಯರ್ಗಳ ಕಮಾಲ್ ನೋಡಕ್ ಸಿಗೋದು. ಇದರಲ್ಲಿ ಎಲ್ಲಾ ಅಗತ್ಯ ಮತ್ತು ಸೂಕ್ಷ್ಮ ಭಾಗಗಳನ್ನ ಕೇಬ್ಲರ್ ಇಂದ ಮಾಡಿದಂತ ಬಲವಾದ ಗುಂಬಜ ರೀತಿಯ ಅಡಿಯಲ್ಲಿ ಸುರಕ್ಷಿತವಾಗಿ ಇಡಲಾಗಿರುತ್ತೆ. ಕೇಬ್ಲರ್ ಅಂದ್ರೆ ಬುಲೆಟ್ ಪ್ರೂಫ್ ಜಾಕೆಟ್, ಆ ವಸ್ತುವಿಂದ ಮಾಡಲಾಗಿರುತ್ತೆ. ಇದು ತೀವ್ರವಾದ ಹೊಡೆತನ ಸಹಿಸಿಕೊಳ್ಳುತ್ತೆ ಮತ್ತು ವಜ್ರವನ್ನ ಸುರಕ್ಷಿತವಾಗಿಡುತ್ತೆ. ಇದರಿಂದಾಗಿ ಅದು ತನ್ನ ಕೆಲಸವನ್ನ ಮುಗಿಸಿದ ನಂತರ ಮರಳಿ ತನ್ನ ಬೇಸ್ಗೆ ಬರೋಕೆ ಹೆಲ್ಪ್ ಮಾಡುತ್ತೆ. ಹೀಗಾಗಿ ವಿಶ್ವದ ಇತರ ಸಿಂಗಲ್ ಯೂಸ್ ಸಿಸ್ಟಮ್ಗಳಿದೆಯಲ್ಲ, ಇದರಿಂದ ಇದನ್ನ ವಿಭಿನ್ನವಾಗಿರುತ್ತೆ ಮತ್ತು ಹೆಚ್ಚು ಪರಿಣಾಮಕಾರಿಯಾಗಿರುತ್ತೆ. ಒಂದು ವಜ್ರವನ್ನ ಪುನಃ ಪುನಃ ಬಳಸೋದ್ರಿಂದ ಖರ್ಚು ಕಡಿಮೆ ಆಗುತ್ತೆ. ಸಪೋಸ್ ಶತ್ರುಗಳು ಒಟ್ಟಿಗೆ ಗುಂಪಿನಲ್ಲಿ ಮಲ್ಟಿಪಲ್ ಡ್ರೋನ್ಗಳನ್ನ ಕಳಿಸಿದ್ರೆ ಇದಕ್ಕೆ ಉತ್ತರ ವಜ್ರ ಸ್ಟ್ಯಾಮಿಂಗ್ ಕೆಪಾಸಿಟಿ. ಅಂದ್ರೆ ಒಂದೇ ಬಾರಿಗೆ ಹಲವು ವಜ್ರಗಳನ್ನ ಬಿಡುಗಡೆ ಮಾಡಬಹುದು ಮತ್ತು ಇವು ಪರಸ್ಪರ ಇಂಟ್ರಾಕ್ಟ್ ಮಾಡಿಕೊಂಡು ಶತ್ರುವಿನ ಸಂಪೂರ್ಣ ಗುಂಪನ್ನ ಒಟ್ಟಿಗೆ ಮುಗಿಸುತ್ತವೆ ಮತ್ತು ಅವರ ಸಂಪೂರ್ಣ ದಾಳಿಯನ್ನ ವಿಫಲಗೊಳಿಸುವುದರಲ್ಲಿ ಯಶಸ್ವಿಯಾಗುತ್ತೆ. ಇದೆಲ್ಲ ಹಂಗರ್ನ ಸ್ವಾಯತ್ತದಲ್ಲೇ ನಡೆಯುವಂತದ್ದು. ಇದೊಂಥರ ನೆಲದ ಮೇಲೆ ನಿರ್ಮಿತವಾದಂತಹ ಭದ್ರಕೋಟೆ. ಈ ಹಂಗರ್ ಸ್ವಂತ ವಜ್ರವನ್ನ ಚಾರ್ಜ್ ಮಾಡತ್ತೆ, ಲಾಂಚ್ ಮಾಡತ್ತೆ ಮತ್ತು ಕಾರ್ಯದಿಂದ ನಂತರ ಮರಳಿ ಬಂದ ಮೇಲೆ ಮುಂದಿನ ಕಾರ್ಯಕ್ಕಾಗಿ ಸಿದ್ಧಗೊಳಿಸುತ್ತೆ. ಅಂದ್ರೆ 24 ಗಂಟೆ 7 ದಿನವೂ ಯಾವುದೇ ಮಾನವ ಹಸ್ತಕ್ಷೇಪವಿಲ್ಲದೆ ನಮ್ಮ ಗಡಿಯನ್ನ ಸುರಕ್ಷಿತವಾಗಿರಬಹುದು. ಇದೊಂದು ಹೊಸ ಭಾರತದ ಇಂಜಿನಿಯರಿಂಗ್ ನ ಶಕ್ತಿ ಅಂತಾನೆ ಹೇಳ್ಬೋದು. ಹಾಗಾದ್ರೆ ವಜ್ರ ಭಾರತಕ್ಕೆ ಯಾಕೆ ಅವಶ್ಯಕವಾಗಿದೆ? ಈ ಪ್ರಶ್ನೆಗೆ ನಮ್ಮ ಯೋಧರು ಗಡಿಯಲ್ಲಿ ಪ್ರತಿದಿನ ಕಾಯ್ತಾ ಇರ್ತಾರೆ 24/7. ಹೀಗಾಗಿ ಅಪಾಯದ ಪರಿಸ್ಥಿತಿಗಳು ಜಾಸ್ತಿ ಇರುತ್ತೆ. ಚೀನಾ ಮತ್ತು ಪಾಕ್ ಎರಡೂ ದೇಶಗಳು ಡ್ರೋನ್ ತಂತ್ರಜ್ಞಾನವನ್ನ ಮತ್ತು ಗುಪ್ತಚರ ನಿಗಾ ಮತ್ತು ಸಣ್ಣ ದಾಳಿಗಳನ್ನ ಮಾಡ್ತಾನೇ ಇರ್ತವೆ. ಅವರ ಡ್ರೋನ್ಗಳು ಕೆಲವೊಮ್ಮೆ ನಮ್ಮ ಸೇನೆಯ ಸ್ಥಾನಗಳನ್ನ ಚಿತ್ರೀಕರಿಸೋದಾಗ್ಲಿ ಅಥವಾ ಕೆಲವೊಮ್ಮೆ ಗಡಿಯ ಆಚೆಗೆ ಡ್ರಗ್ಸ್ ಅನ್ನ ಸಪ್ಲೈ ಮಾಡೋದಾಗ್ಲಿ ಅಥವಾ ಶಸ್ತ್ರಾಸ್ತ್ರಗಳನ್ನ ಕಳಿಸುವ ಪ್ರಯತ್ನದಲ್ಲಿರ್ತಾರೆ. ಹೀಗಾಗಿ ಈ ಅಪಾಯವನ್ನ ಎದುರಿಸಲು ಭಾರತ ಈಗಾಗಲೇ ಸಾಫ್ಟ್ ಕಿಲ್ ಅಂದ್ರೆ ಎಲೆಕ್ಟ್ರಾನಿಕ್ ಯುದ್ಧದಲ್ಲಿ ಬಳಸುವಷ್ಟು ಅವಲಂಬಿತವಾಗಿದೆ. ನಿಮಗೆ ನಮ್ಮ ಆಪರೇಷನ್ ಸಿಂಧೂರ್ ಬಗ್ಗೆ ಗೊತ್ತಿದೆ ಆಲ್ರೆಡಿ. ಈ ಆಪರೇಷನ್ ಅಡಿಯಲ್ಲಿ ಭಾರತದ ಸೇನೆ ಮತ್ತು ಗುಪ್ತಚರ ಏಜೆನ್ಸಿಗಳು ಒಂದು ಇನ್ವಿಸಿಬಲ್ ಲೆವೆಲ್ ನ ಹೊಂದಿದ್ವು. ಇದರಲ್ಲಿ ಚೀನಾ, ಪಾಕ್ ಮತ್ತು ಟರ್ಕಿಗಳ ಸಾವಿರಾರು ಡ್ರೋನ್ಗಳನ್ನ, ಎಲೆಕ್ಟ್ರಾನಿಕ್ ವ್ಯವಸ್ಥೆಗಳನ್ನ ಜಾಮ್ ಮಾಡಲಾಗಿತ್ತು ಮತ್ತು ಕಮಾಂಡ್ ವ್ಯವಸ್ಥೆಯನ್ನು ಹ್ಯಾಕ್ ಮಾಡಿ ಅವುಗಳನ್ನ ನಿರರ್ಥಗೊಳಿಸಲಾಗಿತ್ತು. 2025ರಲ್ಲಿ ಪಾಕಿಸ್ತಾನ ತನ್ನ ಹೊಸ EIA-3 ಡ್ರೋನ್ಗಳೊಂದಿಗೆ ಗಡಿಯಲ್ಲಿ ಕೆಲವೊಂದಿಷ್ಟು ಆಕ್ಟಿವಿಟಿಗಳನ್ನ ಮಾಡಲು ಪ್ರಯತ್ನಿಸಿದಾಗ ನಮ್ಮ ಭಾರತ ಎಲೆಕ್ಟ್ರಾನಿಕ್ ವಾರ್ ಸಿಸ್ಟಮ್ ನಿಂದ ಅದನ್ನೆಲ್ಲ ಫೇಲ್ ಮಾಡಿ ಆ ಸಮಯದಲ್ಲಿ ಅದು ನಮ್ಮ ದೊಡ್ಡ ಜಯವಾಗಿದೆ. ಆದರೆ ಇದರಿಂದ ಹೊಸ ಸತ್ಯವೂ ಸಹಿತ ಹೊರಗಡೆ ಬಂತು. ಶತ್ರು ನಿರಂತರವಾಗಿ ತನ್ನ ತಂತ್ರಜ್ಞಾನವನ್ನು ಅಪ್ಗ್ರೇಡ್ ಮಾಡ್ತಾ ಇದ್ದಾನೆ. ಈ ಎಲೆಕ್ಟ್ರಾನಿಕ್ ಸಿಸ್ಟಮ್ ಅಟ್ಯಾಕ್ ಗಳಿಂದ ಕಡಿಮೆ ಪರಿಣಾಮ ಬೀಳುತ್ತೆ. ಅಲ್ಲಿ ವಜ್ರದಂತಹ ಸಿಸ್ಟಮ್ಗಳು ಆಟದ ಪಥವನ್ನೇ ಬದಲಾಯಿಸಬಿಡಬಹುದು ಅನ್ನೋದನ್ನ ಮನದಟ್ಟಾಗಿದೆ. ಇದು ನಮ್ಮ ರಕ್ಷಣಾ ವ್ಯವಸ್ಥೆಯನ್ನ ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗಬಹುದು ಅಂತ ಶಕ್ತಿಯಾಗಿದೆ. ಈಗ ನಮ್ಮ ಬಳಿ ಸಾಫ್ಟ್ ಕಿಲ್ಲರ್ ಎಲೆಕ್ಟ್ರಾನಿಕ್ ವಾಲ್ ಕೂಡ ಇದೆ ಮತ್ತು ವಜ್ರದಂತಹ ಹಾಟ್ ಕಿಲ್ಲರ್ ಕಬ್ಬಿಣದ ಕತ್ತಿಯೂ ಇದೆ. ಈಗ ಶತ್ರುವಿನ ಡ್ರೋನ್ ಎಲೆಕ್ಟ್ರಾನಿಕ್ ಹಲ್ಲೆಯಿಂದ ಏನಾದರೂ ತಪ್ಪಿಸಿಕೊಂಡ್ರೂ ಸಹಿತ ವಜ್ರ ಅದನ್ನ ಗಾಳಿಯಲ್ಲೇ ಹೊಡೆದು ಹಾಕುತ್ತೆ ಮತ್ತು ನಾಶನ ಮಾಡುತ್ತೆ. ಇದು ಭಾರತದ 2 ಟೈರ್ ಅಥವಾ 2 ಹಂತದ ರಕ್ಷಣಾ ವ್ಯವಸ್ಥೆಯಾಗಿದೆ. ಇದನ್ನ ಭೇದಿಸುವುದು ಅಷ್ಟೊಂದು ಸುಲಭವಲ್ಲ. ಇದನ್ನ ವಿಶೇಷವಾಗಿ LAC ಮತ್ತು LOC ಯ ಹತ್ತಿರದ ಮತ್ತು ದುರ್ಗಮ ಪ್ರದೇಶದಲ್ಲಿ ಕೀಳ್ಮಟ್ಟದ ಹವಾಮಾನದಲ್ಲಿ ಸಹಿತ ಉಪಯೋಗಿಸಬಹುದಾಗಿದೆ. ವಜ್ರದಂತ ಸ್ವದೇಶಿ ಮತ್ತು ಭೌತಿಕವಾಗಿ ಹಲ್ಲೆ ಮಾಡುವ ವ್ಯವಸ್ಥೆ ಭಗವಂತನ ಆಶೀರ್ವಾದಕ್ಕಿಂತ ಏನು ಕಡಿಮೆ ಅಲ್ಲ. ಇದು ನಮ್ಮ ಯೋಧರ ಅತಿ ದೃಷ್ಟಿ ಅಂಗರಕ್ಷಕನಾಗಿ ಕೆಲಸ ಮಾಡುತ್ತೆ ಹಾಗೂ ಆಕಾಶದಿಂದ ಅವರ ಮೇಲೆ ಕಣ್ಣಿಡುತ್ತೆ. ಯಾವುದೇ ಹಾನಿಕಾರಕ ಅಪಾಯ ಅದಕ್ಕೆ ಏನಾದ್ರೂ ಬಂದ್ರೆ ಅನಿಸಿದ್ರೆ ಮೊದಲು ಅಲರ್ಟ್ ಮಾಡಿ ರಿಯಾಕ್ಟ್ ಮಾಡ. ಇದು ಒಂದು ಕೇವಲ ಶಸ್ತ್ರಾಸ್ತ್ರವಲ್ಲ, ಗಡಿಯಲ್ಲಿ ನಿಯೋಜಿತ ಪ್ರತಿಯೊಬ್ಬ ಭಾರತೀಯ ಯೋಧನ ಆತ್ಮವಿಶ್ವಾಸನ ಹೆಚ್ಚಿಸುವ ವಿಶ್ವಾಸವಾಗಿದೆ. ಯಾಕಂದ್ರೆ ಆಕಾಶದಿಂದ ಬರುವ ಪ್ರತಿಯೊಂದು ಅಪಾಯಕ್ಕೆ ಉತ್ತರಿಸಲು ವಜ್ರ ಸಿದ್ಧವಾಗಿರುತ್ತೆ. ಈ ಸಂಪೂರ್ಣ ವ್ಯವಸ್ಥೆ ಅತ್ಯಂತ ರೋಮಾಂಚಕ ಮತ್ತು ಹೆಮ್ಮೆ ಪಡುವ ಅಂಶವಾಗಿದೆ. ಹೀಗಾಗಿ ವಜ್ರವನ್ನು ಬಳಸೋದಕ್ಕೆ ಭಾರತ ಉತ್ಸಾಹದಲ್ಲಿದೆ. ಇದರ ಹಿಂದೆ ಯಾವುದೇ ದೊಡ್ಡ ವಿದೇಶಿ ಕಂಪನಿಗಳ ಅಥವಾ ಸರ್ಕಾರಿ ಸಂಸ್ಥೆಗಳ ಕೈಯಿಲ್ಲ. ಆದ್ರೆ IIT ದೆಹಲಿಯಿಂದ ಬಂದ ಕೆಲವು ಉತ್ಸಾಹಿ ಮತ್ತು ದೇಶಭಕ್ತ ಯುವಕರ ಬುದ್ಧಿಮತ್ತೆ ಮತ್ತು ಶ್ರಮವಿದೆ. ಶಾರಂಗ್ ಶಕ್ತಿ ಸ್ಥಾಪನೆಯಾಗಿದ್ದು 2023ರಲ್ಲಿ. ಈ ಯುವಕರು ಭಾರತ ರಕ್ಷಣಾ ತಂತ್ರಜ್ಞಾನವನ್ನ ವಿಶ್ವ ನಾಯಕನನ್ನಾಗಿ ಮಾಡುವ ಕನಸು ಕಂಡಿದ್ದಾರೆ. ಅವರು ಕೇವಲ 2 ವರ್ಷಗಳ ಒಳಗೆ ಈ ಕನಸನ್ನ ವಾಸ್ತವವಾಗಿ ಬದಲಾಯಿಸಿ ತೋರಿಸಿದರು. ಇದು ಭಾರತೀಯ ಯುವಕರ ಪ್ರತಿಭೆ, ಅವರ ನಾವೀನ್ಯತೆ ಮತ್ತು ಮೇಕ್ ಇನ್ ಇಂಡಿಯಾನ ನಿಜವಾದ ಶಕ್ತಿಯಾಗಿದೆ. 2024ರ ಪ್ರಾರಂಭದಲ್ಲಿ ಕಂಪನಿ ಫ್ರೀ ಸುಮಾರು $5,99,000 ಅಂದ್ರೆ ಸುಮಾರು 5 ಕೋಟಿ ರೂಪಾಯಿನ ಸಂಗ್ರಹ ಮಾಡಿ. ಈ ಹೂಡಿಕೆಯನ್ನು ನೋಡಿದ್ರೆ ನಮ್ಮ ಯುವಕರು ದೂರದೃಷ್ಟಿಯಲ್ಲಿ ತೋರಿಸಿದಂತ ವಿಶ್ವಾಸದ ಸಂಕೇತವಾಗಿದೆ ಮತ್ತು ಇಂದು ವಜ್ರದ ರೂಪದಲ್ಲಿ ಅದರ ಫಲಿತಾಂಶ ಸಂಪೂರ್ಣವಾಗಿ ಜಗತ್ತಿನ ಮುಂದೆ ಇಡಲಾಗಿದೆ. ಶಾರಂಗ್ ಶಕ್ತಿಯ ಉದ್ದೇಶ ಕೇವಲ ಭಾರತಕ್ಕೆ ಶಸ್ತ್ರಾಸ್ತ್ರಗಳನ್ನ ನಿರ್ಮಿಸಿ ಮಾಡಿಕೊಳ್ಳೋದಲ್ಲ, ಅದರ ದೃಷ್ಟಿ ಭಾರತದಿಂದ ಜಾಗತಿಕವರೆಗೆ, ಅಂದ್ರೆ ಭಾರತದಲ್ಲಿ ನಿರ್ಮಿಸಿ ಸಂಪೂರ್ಣ ಜಗತ್ತಿಗೆ ಮಾರಾಟ ಮಾಡೋದು ಅಂತ. ಇತರ ದೇಶಗಳು ತಮ್ಮ ಗಡಿಗಳ ರಕ್ಷಣೆಗೆ ಭಾರತದಲ್ಲಿ ನಿರ್ಮಿಸಿದಂತಹ ವಜ್ರದಂತಹ ವ್ಯವಸ್ಥೆಯನ್ನ ಖರೀದಿಸಲು ಸಾಲಲ್ಲಿ ನಿಲ್ಲುವಂತ ಸಮಯ. ಶಾರಂಗ್ ಶಕ್ತಿಯ ತಂಡ ಇಲ್ಲಿಗೆ ನಿಂತಿಲ್ಲ. ಅವರ ದೃಷ್ಟಿ ಭವಿಷ್ಯದತ್ತ ಇದೆ. ಅವರು ವಜ್ರವನ್ನ ಇನ್ನಷ್ಟು ಭಯಾನಕವಾಗಿ ಸಿದ್ಧಪಡಿಸುವುದಕ್ಕೆ ರೆಡಿಯಾಗಿದ್ದಾರೆ. ಭವಿಷ್ಯದಲ್ಲಿ ಭಾರತದಲ್ಲಿ ನಿರ್ಮಿತವಾದಂತಹ ಸ್ವದೇಶಿ ರಡಾರ್ ವ್ಯವಸ್ಥೆಗೆ ಇಂಟಿಗ್ರೇಟ್ ಮಾಡಲು ಯೋಜಿಸಲಾಗಿದೆ. ಇದರಿಂದಾಗಿ ಇದರ ದೃಷ್ಟಿ ಇನ್ನಷ್ಟು ತೀಕ್ಷ್ಣವಾಗಿತ್ತು. ಇದಲ್ಲದೆ ಅಪಾಯಕಾರಿಯಾದಂತಹ ದೊಡ್ಡ ಡ್ರೋನ್ಗಳನ್ನ ಅಥವಾ ಹೆಲಿಕಾಪ್ಟರ್ಗಳನ್ನ ಎದುರಿಸುವುದಕ್ಕೆ ವಜ್ರದಲ್ಲಿ ವಿಭಜಿತ ಬಾಂಬ್ಗಳು ಅಂದ್ರೆ ಚಿಕ್ಕ ಚಿಕ್ಕ ಬಾಂಬ್ಗಳನ್ನ ಸೇರಿಸೋ ಕೆಲಸ ನಡೀತಾ ಇದೆ. ಶತ್ರುಗಳ ಬಳಿ ಹೋಗಿ ತಟ್ಟೋದಷ್ಟೇ ಅಲ್ಲ, ತನ್ನ ಸುತ್ತಲೂ ಹಲವಾರು ಗುರಿಗಳನ್ನ ಒಂದೇ ಬಾರಿಗೆ ನಾಶಪಡಿಸುತ್ತೆ. ಇದು ಇದರ ಮಾರಕ ಶಕ್ತಿಯನ್ನು ಇನ್ನಷ್ಟು ಹೆಚ್ಚಿಸುತ್ತೆ. ಭಾರತೀಯ ವಾಯುಸೇನೆ ಮತ್ತು ಭಾರತೀಯ ಭೂಸೇನೆ ಈ ತಂತ್ರಜ್ಞಾನದಲ್ಲಿ ಆಳವಾಗಿ ಆಸಕ್ತಿಯನ್ನು ಹೊಂದಿದೆ ಮತ್ತು ಶೀಘ್ರದಲ್ಲೇ ಇದರ ಪರೀಕ್ಷೆ ಕೂಡ ಆರಂಭ ಆಗೋದಿದೆ. ವಜ್ರದ ಈ ಯಶಸ್ಸು ದೇಶಕ್ಕಾಗಿ ಏನಾದರೂ ಮಾಡಲು ಬಯಸುವ ಸಾವಿರಾರು ಯುವ ಎಂಜಿನಿಯರ್ಗಳು ಮತ್ತು ವಿಜ್ಞಾನಿಗಳಿಗೆ ಪ್ರೇರಣೆಯಾಗಿದೆ. ಉದ್ದೇಶಗಳು ಒಳ್ಳೆಯದಾಗಿದ್ದು ಇಚ್ಛಾಶಕ್ತಿ ಇದ್ರೆ ಭಾರತದ ಯುವಕರು ಏನ್ ಬೇಕಾದರೂ ಮಾಡಲು ಸಾಧ್ಯವೆಂದು ತೋರಿಸಿಕೊಟ್ಟಿದ್ದಾರೆ. ಈ ವಜ್ರದಂತ ವ್ಯವಸ್ಥೆ ಭಾರತದ ಭದ್ರಕೋಟೆಯಾಗಿ ಪರಿಣಮಿಸಬಹುದಾ? ಈ ವಜ್ರದಂತ ವ್ಯವಸ್ಥೆ ನಮ್ಮ ಭಾರತಕ್ಕೆ ಎಷ್ಟೊಂದು ಉಪಯೋಗ ಆಗಬಹುದು ಮತ್ತು ಈ ತಂತ್ರಜ್ಞಾನ ಚೀನಾ ಮತ್ತು ಪಾಕಿಸ್ತಾನದ ಡ್ರೋನ್ಗಳಿಂದ ನಮ್ಮನ್ನ ರಕ್ಷಿಸಬಹುದಾ, ಅವುಗಳನ್ನ ಸಂಪೂರ್ಣವಾಗಿ ನಾಶ ಮಾಡಬಹುದಾ ಅನ್ನೋ ಈ ಎಲ್ಲ ವಿಷಯಗಳ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ನಮ್ಮ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಅನಿಸಿಕೆ ನಮಗೆ ತುಂಬಾ ಮುಖ್ಯ. ನಮ್ಮ ಭಾರತದ ಇಂಜಿನಿಯರ್ಗಳು, ವಿಜ್ಞಾನಿಗಳು ಇಷ್ಟೊಂದು ಆವಿಷ್ಕಾರಗಳನ್ನ ಮಾಡ್ತಿದ್ರು ಸಹಿತ, ನಮ್ಮ ಭಾರತ ಇಷ್ಟೊಂದು ಮುಂದುವರೆದ್ರು ಸಹಿತ ಯಾಕೆ ಇನ್ನೂ ಜೆಟ್ ಇಂಜಿನ್ ತಯಾರಿಸಕ್ಕಾಗಿಲ್ಲ ಇಲ್ಲಿವರೆಗೆ ಅನ್ನೋದ್ರ ಬಗ್ಗೆ ವಿವರವಾಗಿ ವಿಡಿಯೋನ ಮಾಡಿದೀನಿ. ನಿಮ್ಗೆ ಇಷ್ಟ ಆದ್ರೆ ಅದನ್ನು ಕೂಡ ಹೋಗಿ ನೋಡಬಹುದು. ಇದೇ ತರ ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ನ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋನ ನಿಮ್ಮ ಸ್ನೇಹಿತರ ಜೊತೆ ಹಂಚಿಕೊಳ್ಳಿ.